Please subscribe to our channel and do not forget to press the bell icon. ಈ ಶಾಲೆ ದೇವಿ ಕಷ್ಟಪತ್ರಿ ನಡೆಯುತ್ತಿದೆ ಸ್ಕೂಲ ಈ ಸ್ಕೂಲ ಕ್ಷೇತ್ರಕ್ಕೆ ನಿಮ್ಮ ಶಾಲೆ ಬಲವಾಯ ಶಾಲೆ ಮೂಲಕ ವಿಷಯಗಳನ್ನು ವಿಷಯಗಳನ್ನ ಕಲಿಸಬಹುದು ಗೊತ್ತಾಯಿತು ಜೊತೆಗೆ ಎಲ್ಲ ಮಕ್ಕಳು ಬಹಳಷ್ಟುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು ಜೊತೆಗೆ ಕೆಲವೊಂದು ಮ್ಯಾಜಿಕ್ ಗಳನ್ನು ಯಾವ ರೀತಿ ಮಾಡಬೇಕು ಅದರ ಕೈ ಚಿಳಕುಗಳೇನು ಒಂದೊಂದು ಮಕ್ಕಳಿಗೆ ಸುಲಭವಾಗಿ ಯು ತಿಳಿಸ್ಕೊಟ್ಟರು ಕಾರ್ಯಕ್ರಮ ಮಕ್ಕಳಿಗೆ ಪೂರಕವಾಗಿ ಕನ್ನಡ ಇಂಗ್ಲೀಷ್ ಹಿಂದಿ ಪದ್ಯಗಳನ್ನು ಯಾವ ರೀತಿಯಾಗಿ ಉಳಿದ ಮೂಲಕ ಹಾಡಬಹುದು ಹಾಗೆ ಗಣಿತದಲ್ಲಿ ನಗೆಗಳನ್ನು ಯಾವ ರೀತಿಯಾಗಿ ಸಂಗೀತದ ಮೂಲಕ ಹೇಳ್ಬೋದು ಹಾಗೆ ಸರಳವಾಗಿರ್ತಕ್ಕಂಥ ಲಾಜಿಕ್ ಅಂದರೆ ಮ್ಯಾಜಿಕ್ ಅನ್ನು ಹೇಗೆ ಮಾಡ್ಬೋದು ಅದರಿಂದ ಹೇಗೆ ನಾವು ತಂತ್ರಗಳನ್ನು ಬಳಸಿ ಮಾಡ್ತಾರೆ ನಾವು ಮೋಸ ಓದಬಾರ್ದು ಅಂತಕ್ಕಂಥ ವೈಜ್ಞಾನಿಕ ಮನೋಭಾವವನ್ನು ಮೂಡಿಸತಕ್ಕಂಥ ಈ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ ಚೆನ್ನಾಗಿತ್ತು ಅಂತ ಹೇಳಕ್ಕೆ ನಮ್ಮ ಹೆಸರು ಥ್ಯಾಂಕ್ ಯು ನನ್ನ ಹೆಸರು ಸಂತೋಷ್ ಅಂತ ಹೇಳಿ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಗಿಮವನಹಳ್ಳಿ ಶಾಲೆಯ ಪಬಾರಿ ಮುಖ್ಯಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಇವತ್ತಿನ ದಿವಸ ನಮ್ಮ ಶಾಲೆಗೆ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇವರು ಬಂದ್ಬಿಟ್ಟು ಗಣಿತದ ಕೆಲವು ಹಾಡುಗಳು ಮತ್ತು ಇಂಗ್ಲೀಷ್ನ ಕೆಲವು ಹಾಡುಗಳು ಕನ್ನಡದ ಕೆಲವು ಹಾಡುಗಳು ಇವುಗಳನ್ನು ಮ್ಯೂಸಿಕ್ ಮೂಲಕ ಹಾಡ್ತಾ ಮಕ್ಕಳಿಗೆ ಒಳ್ಳೆಯ ಮನೋರಂಜನೆಯನ್ನು ಕೊಟ್ಟಿದ್ದಾರೆ ಮಕ್ಕಳು ಕೂಡ ತುಂಬಾ ಖುಷಿಯಾಗಿ ಈ ಒಂದು ಭಾಗಿಯಾಗಿ ಬಹಳ ಖುಷಿಯಾಗಿ ಎಲ್ಲರೂ ಕೂಡ ಅನುಭವಿಸಿದ್ದಾರೆ ನಮಗೂ ಕೂಡ ಈ ಒಂದು ಕಾರ್ಯಕ್ರಮ ನೋಡಿ ತುಂಬಾ ಖುಷಿ ಆಯಿತು ಕಾರ್ಯಕ್ರಮ ಈ ತರದ ಮಕ್ಕಳಿಗೆ ಕಲಿಕೆಯಲ್ಲಿ ಮ್ಯೂಸಿಕ್ ಮ್ಯೂಸಿಕ್ ಮೂಲಕ ಮತ್ತು ಈ ರೀತಿ ಮ್ಯಾಜಿಕ್ ಮೂಲಕ ಕಲಿಕೆ ಒಂದು ರೀತಿಯ ಮನೋಲ್ಲಾಸ ನೀಡ್ತು ಅಂತ ಹೇಳ್ಬೋದು ಪ್ರೌಢಶಾಲೆಯ ಹಿಂದಿ ಶಿಕ್ಷಕರು ನಿಜವಾಗಿಯೂ ತಾವುಗಳು ಒಂದು ತಾಸು ಕಿಂತ ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೆ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿರ್ತೀವಿ ಇವತ್ತು ತಾವು ಹೇಳಿದಾಗ ಎಲ್ಲ ಕುತ್ಕೋಬೇಕು ಮಕ್ಕಳು ಕೊನೆಗೆಲ್ಲ ಇಲ್ಲಿ ನಿಜವಾಗಿ ಸಿಂಗಲ್ ಮ್ಯಾನ್ ಮ್ಯೂಸಿಕ್ ಮ್ಯಾಜಿಕ್ ಅಂಡ್ ಡ್ಯಾನ್ಸಿಂಗ್ ಎಲ್ಲವೂ ಇತ್ತು ನಿಮ್ಮಲ್ಲಿ ಬಹಳ ಅಂತ ಮಕ್ಕಳಿಗೆ ಅಟ್ರಾಕ್ಷನ್ ಮಾಡ್ತಕ್ಕಂಥ ಒಂದು ಒಂದು ಕಲೆ ನಿಮ್ಮಲ್ಲಿ ಆಮೇಲೆ ಪಣ್ಣ ಐತಿ ಪಣ್ಣ ಎಷ್ಟು ಅದ್ಭುತವಾದಂತಹ ಪದ್ಯ ನೀವು ನಿಜವಾಗಿ ಒಳ್ಳೆ ಡ್ಯಾನ್ಸ್ ವಿತ್ ಬಹಳ ಚೆನ್ನಾಗಿ ಮಾಡಿ ತೋರಿಸಿದ್ರಿ ಮಕ್ಕಳು ಈ ತರಹದಿಂದ ಪಠ್ಯಕ್ಕೆ ಪೂರಕವಾಗಿರೋದ್ರಿಂದ ಮಕ್ಕಳು ಕಷ್ಟವಾದಂತ ವಿಷಯವನ್ನ ಬೇಗ ಕಲಿತಾರೆ ಇದು ಕೂಡ ಅನುಕೂಲವಾದಂತದ್ದು ನಿಜವಾಗಿಯೂ ಈ ಹಳ್ಳಿಗಾಡಿನ ಮಕ್ಕಳು ಸ್ವಲ್ಪ ಕಡಿಮೆ ಅಮೌಂಟ್ ಕೊಟ್ಟಿರಬಹುದು ಎಕ್ಸ್ ನಿಮ್ಮ ಕಾರ್ಯಕ್ರಮಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕಾಗಿರೋದೆ ಆದ್ರೆ ಈ ಹಳ್ಳಿ ಗಾಡಿನ ಮಕ್ಕಳಿರೋದ್ರಿಂದ ತಾವು ಎಂದೆ ನಮ್ಮ ಮಕ್ಕಳು ಕೊಟ್ಟಂತಹ ಅಲ್ಪ ಕಾಣಿಕೆಯಿಂದ ದೊಡ್ಡ ಮಾಡಿಕೊಂಡು ನಿಜವಾಗಿಯೂ ಇದು ಒಂದು ಅತ್ಯುತ್ತಮದ ಕಾರ್ಯಕ್ರಮ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು ನಮ್ಮ ಶಾಲೆ ಪರವಾಗಿ ಕೊಡ್ತಾ ಇದ್ದೀವಿ ಧನ್ಯವಾದಗಳು پھل <laughs> برهان <laughs> <laughs>

ಅಲ್ಲಿ ಕಲೆಗೆ ಭಾಳಷ್ಟು ಒಂದು ಮಾನ್ಯತೆ ಒಂದು ಸಿಕ್ಕಂಥ ಒಂದು ಊರಿಂದ ನೀವು ಇಲ್ಲಿಗೆ ಬಂದಿದ್ದೀರಿ ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ರೀತಿಯಲ್ಲಿ ಹಾಡಿನ ಮೂಲಕ ಕಾರ್ಯಕ್ರಮವನ್ನು ಉಣಬಡಿಸಿದಿರಿ ಅದಕ್ಕೆ ನಮ್ಮ ಶಾಲೆಯ ಪರವಾಗಿ ನಿಮ್ಮ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ಕೊಂಡಿ ಸರ್ ಥ್ಯಾಂಕ್ ಯು ಅಂತೇಳಿ ಪ್ರೈಮರಿ ಸ್ಕೂಲ್ ಇಂಗ್ಲಿಷ್ ಟಿ ನಾವು ಏನು ಮ್ಯಾಜಿಕ್ ಮಾಡಿದ್ರೆ ಆ ಮ್ಯಾಜಿಕ್ ಮೇಲೆ ಹಿಂದಿರ್ತಕ್ಕಂಥ ಟೆಕ್ನಿಕ್ ಏನು ಅಂತೇಳಿ ನಮ್ಮ ಮಕ್ಕಳಿಗೆ ಇವತ್ತು ಗೊತ್ತಾಗಿದೆ ಅದನ್ನು ಯಾವುದೋ ರಿಯಲಿ ಮ್ಯಾಜಿಕ್ ಅಂತೇಳಿ ಭಾಳ ವಂಡರ್ ಆಗ್ತಾ ಇದಾವೆ ಮಕ್ಕಳು ಆದರೆ ಅದರಿಂದ ಇರ್ತಕ್ಕಂಥ ಟೆಕ್ನಿಕ್ ಸ್ಕಿಲ್ ಇವತ್ತು ಮಕ್ಕಳಿಗೆ ಗೊತ್ತಾಗಿದೆ ಇದರಿಂದ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬರೆಯುತ್ತೆ ನಿಜವಾಗ್ಲೂ ಕೂಡ ಇಂಥ ಕಾರ್ಯಕ್ರಮ ನಮ್ಮ ಮಕ್ಕಳಿಗೆ ಬೇಕಾಗಿದೆ ಮತ್ತು ನಾನು ಗಮನಿಸಿದ್ದೇನಂತ ಹೇಳಿದ್ರೆ ನೀವು ಮ್ಯೂಸಿಕಲ್ ಟ್ರ್ಯಾಕನ್ನು ಹಾಕೊಂಡ್ಬಿಟ್ಟು ಕನ್ನಡ ಹಿಂದಿ ಇಂಗ್ಲೀಷ್ ಪೋಯಮ್ಸ್ಗಳನ್ನು ಆಡಿದ್ರಿ ಬ್ಯಾಕ್ ಗ್ರೌಂಡ್ ಟೂನ್ ಏನಿತ್ತು ಮ್ಯೂಸಿಕಲ್ ಟೂನು ಅದು ಕನ್ನಡ ಮತ್ತು ಹಿಂದಿ ಭಾಷೆಯ ಪದ್ಯಗಳಿಗೆ ಪೂರಕವಾಗಿತ್ತು ಆದರೆ ಇಂಗ್ಲಿಷ್ ಇಂದು ಬೇರೆ ಟೂಲ್ ಇರುತ್ತೆ ಅದು ನಮ್ಮ ಮಾತೃಭಾಷೆ ಅಲ್ಲದೆ ಇರೋದ್ರಿಂದ ಅಂತ ಬ್ಯಾಕ್ ಮ್ಯೂಸಿಕಲ್ ಟೂನ್ ಹಾಕಿ ಆಡೋದ್ರಿಂದ ಮಕ್ಕಳಿಗೆ ಅದು ನಾವು ವರ್ಡ್ಸ್ ನ ಪ್ರನೌನ್ಸ್ ಗಳನ್ನ ತಪ್ಪಾಗಿ ಹೇಳ್ಕೊಳ್ಲಿಕ್ಕೆ ಚಾನ್ಸಸ್ ಇದಾವೆ ಇಲ್ಲಿ ಹಾಗಾಗಿ ಅದನ್ನ ಒಂದು ನೀವು ಗಮನಕ್ಕೆ ತೆಗೆದುಕೊಳ್ಬೇಕಂತ ಹೇಳಿ ನನ್ನ ಅಭಿಪ್ರಾಯ ಸರ್ ಥ್ಯಾಂಕ್ ಯು ಕಾರಂ ನಾಯಕ್ ಅಂತೇಳಿ ಪ್ರೌಢಶಾಲೆಯ ಹಿಂದಿ ಶಿಕ್ಷಕರು ನಿಜವಾಗಿಯೂ ತಾವುಗಳು ಒಂದು ತಾಸಿಕ್ಕಿಂತ ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೆ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿರ್ತೀವಿ ಇವತ್ತು ತಾವು ಹಾಗೆ ಎಲ್ಲ ಸುತ್ಕೋಬೇಕು ಮಕ್ಕಳು ಕೊನೆಯೆಲ್ಲ ಇಲ್ಲಿ ನಿಜವಾಗಿ ಸಿಂಗಲ್ ಮ್ಯಾನ್ ಅಂದ್ರೆ ಮ್ಯೂಸಿಕ್ ಮ್ಯಾಜಿಕ್ ಡ್ಯಾನ್ಸಿಂಗ್ ಎಲ್ಲವೂ ಇತ್ತು ನಿಮ್ಮಲ್ಲಿ ಬಹಳ ಅದ್ಭುತವಂತ ಮಕ್ಕಳಿಗೆ ಅಟ್ರಾಕ್ಷನ್ ಮಾಡಿದೆ ಸರ್ ಆಮೇಲೆ ಪಣ್ಣ ಐತಿ ಪಣ್ಣ ಎಷ್ಟು ಅದ್ಭುತವಾದಂತಹ ಪದ್ಯ ನೀವು ನಿಜವಾಗಿ ಒಳ್ಳೆ ಡ್ಯಾನ್ಸ್ ಇತ್ತು ಬಹಳ ಚೆನ್ನಾಗಿ ಮಾಡಿ ತೋರಿಸಿದ್ರಿ ಮಕ್ಕಳು ಈ ತರಹದಿಂದ ಪಠ್ಯಕ್ಕೆ ಪೂರಕವಾಗಿರೋದ್ರಿಂದ ಮಕ್ಕಳು ಕಷ್ಟವಾದಂತಹ ವಿಷಯವನ್ನು ಬೇಗ ಕಲಿತಾರೆ ಇದು ಕೂಡ ಅನುಕೂಲವಾದಂತದ್ದು ನಿಜವಾಗಿಯೂ ಈ ಹಳ್ಳಿಗಳಿಂದ ಮಕ್ಕಳು ಸ್ವಲ್ಪ ಕಡಿಮೆ ಅಮೌಂಟ್ ಕೊಟ್ಟಿರಬಹುದು ಎಕ್ಸ್ ನಿಮ್ಮ ಕಾರ್ಯಕ್ರಮಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕಾಗಿರೋದು ಆದ್ರೆ ಈ ಹಳ್ಳಿ ಕಡಿನ ಮಕ್ಕಳು ಇರೋದ್ರಿಂದ ತಾವು ಹೆಣ್ಣಂತೆ ಭಾಗದಲ್ಲಿ ನಮ್ಮ ಮಕ್ಕಳು ಕೊಟ್ಟಂತಹ ಅಂಶ ಕಾಣಿಕೆಯನ್ನು ದೊಡ್ಡ ಮಾಡಿಕೊಂಡು ನಿಜವಾಗಿಯೂ ಇದು ಒಂದು ಅತ್ಯುತ್ತಮದ ಕಾರ್ಯಕ್ರಮ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನು ನಮ್ಮ ಶಾಲೆ ಪರವಾಗಿ ಕೊಡ್ತಾ ಇದ್ದೀವಿ ಧನ್ಯವಾದಗಳು

subscribe to our channel and do not forget to press the bell icon.